COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮಾರಕಾಸ್ತ್ರ ಅನ್ನುವ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮಾರಕಾಸ್ತ್ರ ಈ ಸಿನಿಮಾ ಕಳೆದ ವರ್ಷ ತೆರೆಗೆ ಅಪ್ಪಳಿಸಿದಂಥ ಸಿನಿಮಾ. ಕಳೆದ ವರ್ಷ ಅಕ್ಟೋಬರ್ ಹದಿಮೂರರಂದು ತೆರೆಗೆ ಅಪ್ಪಳಿಸಿದಂಥ ಸಿನಿಮಾ. ಮುಖ್ಯ ಚಿತ್ರಮಂದಿರ ಅನುಪಮ ಸೇರಿದಂತೆ ರಾಜ್ಯಾದ್ಯಂತ ತೆರೆಗೆ ಅಪ್ಪಳಿಸಿತ್ತು. ಆ ಮಟ್ಟದಲ್ಲೇನೂ ಈ ಸಿನಿಮಾ ಯಶಸ್ಸು ಕಾಣಲಿಲ್ಲ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಕರೋನಾದ ಬಳಿಕ ಬಂತು ಕನ್ನಡ ಚಿತ್ರರಂಗದಲ್ಲಿ ಹಿಟ್ಟಾಗಿರೋ ಸಿನಿಮಾಗಳು ಎಷ್ಟು ಅಂತ ಕೇಳಿದ್ರೆ ಬೆರಳೆಣಿಕೆಯ ಸಿನಿಮಾಗಳಷ್ಟೇ ಕಣ್ಮುಂದೆ ಬರುತ್ತೆ. ಮತ್ತೆ ಯಾವ ಕೂಡ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಬಿಟ್ಟಾಕಿ ಅರ್ಧ ಕೂಡ ತುಂಬ್ತಾ ಇಲ್ಲ. ಇದರ ಅರ್ಥ ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ, ಬದಲಾಗಿ ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬರ್ತಾ ಇಲ್ಲ ಅಂತ. ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ವೀಕ್ಷಣೆ ಮಾಡುವ ಸಂಖ್ಯೆ ಪ್ರೇಕ್ಷಕರು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದ್ದಾರೆ. ಇದು ಕೇವಲ ಕನ್ನಡಕ್ಕಷ್ಟೇ. ಪರಭಾಷಾ ಸಿನಿಮಾಗಳು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಆರ್ಭಟಿಸ್ತಾ ಇದೆ. ಹಳೆಯ ಸಿನಿಮಾಗಳು ಕೂಡ ಅಬ್ಬರಿಸ್ತಾ ಇದೆ. ಕನ್ನಡ ಸಿನಿಮಾಗಳು ಮಾತ್ರ ಅದು ಯಾಕೆ ಈ ಮಟ್ಟಕ್ಕೆ ತಾಸಾರ ಅಂತ ಕೇಳಿದರೆ ಉತ್ತರ ಗೊತ್ತಿಲ್ಲ. ಇರಲಿ, ಇದೀಗ ಮಾರಕಾಸ್ತ್ರ ಸಿನಿಮಾದ ಬಗ್ಗೆ ಹೇಳೋದಾದರೆ ಈ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಮಾಲಾಶ್ರೀ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ಸಿನಿಮಾ ಇದೀಗ ತೆರೆ ಕಾಣ್ತಾ ಇದೆ. ಇದರಲ್ಲಿ ವಿಶೇಷ ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ ಈ ಸಿನಿಮಾ ರಿಲೀಸ್ ಆಗಿರೋದು ರಾಜಧಾನಿ ಬೆಂಗಳೂರು ಹಾಗೆ ನಮ್ಮ ಕರ್ನಾಟಕದಲ್ಲಿ ಅಲ್ಲ, ಬದಲಾಗಿ ಹೈದರಾಬಾದಿನಲ್ಲಿ. ಹೈದರಾಬಾದಿನಲ್ಲಿ ಈ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಅರೆ, ನಮ್ಮ ಕರ್ನಾಟಕದಲ್ಲಿ ಈ ಸಿನಿಮಾ ಕಳೆದ ಬಾರಿ ಕಳೆದ ವರ್ಷ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಮೂರು ಅಕ್ಟೋಬರ್ ಅಕ್ಟೋಬರ್ನಲ್ಲಿ ತೆರೆ ಕಂಡಾಗ ಸಾಮಾನ್ಯವಾದಂಥ ಪ್ರತಿಕ್ರಿಯೆಯನ್ನು ಕಂಡಿತ್ತು. ಹೀಗಿರಬೇಕಾದ್ರೆ ಅರ್ಧ ವರ್ಷ ಕಳೆದ ಬಳಿಕ ಹೈದರಾಬಾದಿನಲ್ಲಿ ರಿಲೀಸ್ ಆಗುತ್ತೆ, ಅಲ್ಲಿ ಭರ್ಜರಿಯ ಪ್ರದರ್ಶನ ಕಾಣುತ್ತೆ. ಏನಿದರ ಮರ್ಮ ಅಂತ ಕೇಳಿದ್ರೆ ಈ ಸಿನಿಮಾ ಅಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿಲ್ಲ, ಬದಲಾಗಿ ಈ ಸಿನಿಮಾ ಅಲ್ಲಿ ತೆಲುಗಿಗೆ ಡಬ್ಬಿಂಗ್ ಆಗಿ ಭರ್ಜರಿಯಾಗಿ ಹೊಸ ಸಿನಿಮಾ ರಿಲೀಸ್ ಆದಂತೆ ರಿಲೀಸ್ ಮಾಡಲಾಗಿದೆ. ಹೈದರಾಬಾದಿನ ಒಂದಿಷ್ಟು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ನಮ್ಮ ಕನ್ನಡದಲ್ಲಿ ಈ ಸಿನಿಮಾದ ಹೆಸರು ಮಾರಕಾಸ್ತ್ರ ಅಂತಾದರೆ ತೆಲುಗಿನ ತೆಲುಗು ಅವತರಣಿಕೆಯಲ್ಲಿ ಈ ಸಿನಿಮಾದ ಹೆಸರು ಮರಣಾಯುಧಂ. ಮರಣಾಯುಧಂ ಅನ್ನುವ ಹೆಸರಿನಲ್ಲಿ ಈ ಸಿನಿಮಾ ಆಂಧ್ರ ಪ್ರದೇಶದಾದ್ಯಂತ, ಅಖಂಡ ಆಂಧ್ರ ಪ್ರದೇಶದಾದ್ಯಂತ ತೆರೆಗೆ ಅಪ್ಪಳಿಸಿದೆ. ಭರ್ಜರಿಗೆ ಪ್ರದರ್ಶನ. ಒಂದಿಷ್ಟು ಮಂದಿ ಕೇಳ್ಬೋದು, ಅರೆ ಮೊದಲ ಬಾರಿಗೆ ನಮ್ಮ ಕನ್ನಡದಲ್ಲಿ ತೆರೆ ಕಂಡಾಗ ಆ ಮಟ್ಟದಲ್ಲಿ ಅಬ್ಬರಿಸಿಲ್ಲ. ಯಾಕಾಗಿ ಇವಾಗ ಅಲ್ಲಿ ಪ್ರದರ್ಶನ ಕಾಣ್ತಾ ಇದೆ ಅಂತ ಕೇಳಿದರೆ, ಈ ಸಿನಿಮಾ ತುಂಬಾ ಚೆನ್ನಾಗಿದೆಯಂತೆ. ಸಿನಿಮಾವನ್ನು ವೀಕ್ಷಣೆ ಮಾಡಿದವರು ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಕೊಟ್ಟ ದುಡ್ಡಿಗೆ ಮೋಸ ಮಾಡುವ ಸಿನಿಮಾ ಇದಲ್ಲ, ತುಂಬಾ ಚೆನ್ನಾಗಿದೆ, ಅತ್ಯುತ್ತಮವಾದಂತಹ ಆ್ಯಕ್ಷನ್ ಹೊಂದಿರುವಂಥ ಸಿನಿಮಾ, ಉತ್ತಮವಾದಂಥ ಕಥೆಯನ್ನು ಈ ಸಿನಿಮಾ ಹೊಂದಿದೆ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಆದರೆ ಈಗಾಗಲೇ ಹೇಳಿದಂತೆ ಅದೆಂಥ ಸಿನಿಮಾ ಕನ್ನಡದಲ್ಲಿ ಬಂದರೂ ಕೂಡ ಕನ್ನಡದಲ್ಲಿ ಪ್ರೇಕ್ಷಕರ ಕೊರತೆ ಎದುರಾಗಿದೆ. ಅದು ಯಾಕೆ ಅಂತ ಕೇಳಿದರೆ ಗೊತ್ತಿಲ್ಲ. ಕನ್ನಡ ಅಂತ ಹೇಳಿದ್ರೆ ಅದು ಯಾಕೆ ಇಷ್ಟೊಂದು ತಾತ್ಸಾರ? ಉತ್ತರವಿಲ್ಲ. ಆದರೆ ಆಂಧ್ರ ಪ್ರದೇಶದಲ್ಲಿ ಭರ್ಜರಿ ಅಂತ ಪ್ರದರ್ಶನ. ಆಂಧ್ರ ಪ್ರದೇಶದಲ್ಲೇ ಈ ಮಟ್ಟಕ್ಕೆ ಅಬ್ಬರಿಸ್ತಾ ಇದೆ ಅಂತಾದರೆ ನಮ್ಮ ಕನ್ನಡದಲ್ಲಿ ಯಾಕೆ ಪ್ರೇಕ್ಷಕರು ಹೋಗ್ತಾ ಇಲ್ಲ? ನಮ್ಮ ಸಿನಿಮಾ ಒಂದು, ನಮ್ಮ ಭಾಷಾ ಸಿನಿಮಾ ಒಂದು ಆರು ತಿಂಗಳ ಬಳಿಕ ಬೇರೊಂದು ಭಾಷೆಗೆ ಡಬ್ಬಾಗತ್ತೆ, ಅಲ್ಲಿ ಉತ್ತಮವಾದ ಪ್ರತಿಕ್ರಿಯೆ. ಇವಾಗ ಒಂದು ವೇಳೆ ಅದನ್ನು ನೋಡಿ ಆದರೂ ಇವಾಗ ಈ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡು ಮಾಡಬೇಕು ಅಂತ ಒಂದಿಷ್ಟು ಮಂದಿ ಅಂದ್ಕೊಂಡಿರ್ಬೋದೇನೋ. ಹಾಗಂತ ಈ ಸಿನಿಮಾ ಮತ್ತೆ ಕನ್ನಡದಲ್ಲಿ ರೀ ರಿಲೀಸ್ ಆಗುತ್ತಾ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಆದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಸಿನಿಮಾ ಅಂತೂ ಚೆನ್ನಾಗಿದೆ, ಕೊಟ್ಟ ದುಡ್ಡಿಗೆ ಮೋಸ ಇಲ್ಲ. ಯಾವ್ಯಾವುದೋ ಪರಭಾಷೆ ಸಿನಿಮಾಗಳನ್ನು ನೋಡೋದಕ್ಕಿಂತ ನಮ್ಮ ಕನ್ನಡ ಸಿನಿಮಾಗಳನ್ನೇ ವೀಕ್ಷಣೆ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.